ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ನಿಮ್ಮ ಕಾರ್ಯವೈಖರಿ ತೃಪ್ತಿದಾಯಕವಾಗಿಲ್ಲ, ಎರಡು ತಿಂಗಳು ಕಾದು ನೋಡ್ತೇವೆ, ಹೀಗೆ ಮುಂದುವರೆದರೆ ಸಹಿಸಲ್ಲ ಎಂದು ಸಚಿವರಿಗೆ Congress ಹೈಕಮಾಂಡ್ ಖಡಕ್ ಎಚ್ಚರಿಕೆ ನೀಡಿದೆ. BJP ಯ ಬಿಗಿಮುಷ್ಟಿಯಿಂದ ಬಿಡಿಸಿಕೊಂಡ ರಾಜ್ಯ Congress ಸರ್ಕಾರದ ಆಡಳಿತದಲ್ಲಿ ಕರ್ನಾಟಕದ ಕಲ್ಯಾಣವಾಗದಿದ್ರೂ ಶಾಂತಿ ಸಹಬಾಳ್ವೆಯ ನಾಡಾಗಿ ಉಳಿಯಬಹುದೆಂಬುದು ಮತದಾರರ ನಿರೀಕ್ಷೆಯಾಗಿತ್ತು. ಆ ನಿಟ್ಟಿನಲ್ಲಿ Congress ಸರ್ಕಾರಕ್ಕೆ ಮೊದಲಿಗೆ ಸಿಕ್ಕ ಬಹಳ ದೊಡ್ಡ ಅವಕಾಶವೆಂದರೆ ಬರ. ಬರ ಸಮಸ್ಯೆಯನ್ನು ಸರ್ಕಾರ ಇನ್ನಷ್ಟು ಸಮರ್ಥವಾಗಿ ನಿರ್ವಹಿಸಿದ್ರೆ ಖಂಡಿತ ಜನಮನ್ನಣೆಗೆ ಪಾತ್ರವಾಗ್ತಿತ್ತು. ಹಾಗೆಯೇ ಒಂದು ಸರ್ಕಾರ ಜನವಿರೋಧಿಯಾಗುವುದು ಯಾವ ಕಾರಣಕ್ಕೆ ಅಂದರೆ ಅದು ಅಧಿಕಾರಿಗಳ ವರ್ಗಾವಣೆ ವಿಚಾರದಲ್ಲಿ. ಕಾಂಗ್ರೆಸ್ಸಿಗರಿಗೆ ಮೊದಲಿನಿಂದಲೂ ಗೊತ್ತಿರುವ ಮೇಯುವ ಮಾರ್ಗವಿದು. ಅಧಿಕಾರಕ್ಕೇರುತ್ತಿದ್ದಂತೆ ಬಾಯಿ ತೆರೆದು ಕೂತರು. ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲಾ ಸಚಿವರು ವರ್ಗಾವಣೆಯಲ್ಲಿ ನಿರತರಾಗಿ ಅದನ್ನು ದಂಧೆಯ ರೂಪಕ್ಕೆ ಇಳಿಸಿದ್ರು. ಇವತ್ತು ವರ್ಗಾವಣೆ ಎನ್ನುವುದು ಯಾವ ಹಂತ ಮುಟ್ಟಿದೆ ಅಂದರೆ ಪ್ರತಿಯೊಬ್ಬ ಸಚಿವರ ಟೇಬಲ್ ಮೇಲೂ ಫೈಲುಗಳು ರಾಶಿಗಟ್ಟಲೆ ಕೊಳೆಯುತ್ತಾ ಬಿದ್ದಿವೆ. ಅಧಿಕಾರಿಗಳು ಸಚಿವರ ಮುಂದೆ ನಡುಬಗ್ಗಿಸಿ ನಿಲ್ಲುವ ಕಾಲ ಹೋಗಿ ಕೇಳಿದಷ್ಟು ಹಣ ಕೊಟ್ಟು ಬೇಕಾದ ಜಾಗಕ್ಕೆ ವರ್ಗಾವಣೆಯಾಗುವ ಕಾಲ ಬಂದಿದೆ. ಹೀಗಾದ್ರೆ ಭ್ರಷ್ಟ ಅಧಿಕಾರಿಗಳು ಜನರ ಮಾತು ಕೇಳ್ತಾರಾ, ಕೆಲಸ ಮಾಡ್ತಾರಾ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತಾ? ಇದಕ್ಕೆ ಜ್ವಲಂತ ಸಾಕ್ಷಿಯಂತೆ ಯಾದಗಿರಿ ಪಿಎಸ್ಐ ಪರಶುರಾಮ್ ಹೃದಯಾಘಾತ ನಮ್ಮ ಕಣ್ಮುಂದಿದೆ. Congress ಶಾಸಕ ಮತ್ತವನ ಮಗನ ಹಣದಾಹಕ್ಕೆ ಪರಶುರಾಮ್ ಪ್ರಾಣ ಹಾರಿ ಹೋಗಿದೆ. ಈ ವರ್ಗಾವಣೆ ದಂಧೆಯ ಜೊತೆಗೆ ಆಡಳಿತ ಪಕ್ಷದ ಶಾಸಕರು ಮತ್ತೆ ಸಚಿವರು ಗುಂಪುಗಾರಿಕೆಯಲ್ಲಿ ತೊಡಗಿದ್ದಾರೆ. ಅಧಿಕಾರದ ಸ್ಥಾನಗಳಿಗಾಗಿ ಆಂತರಿಕ ಕಚ್ಚಾಟಗಳಲ್ಲಿ ಮುಳುಗೇಳುತ್ತಿದ್ದಾರೆ. ಪಕ್ಷದ ಆಂತರಿಕ ರಾಜಕೀಯ ಅಸ್ಥಿರತೆ ತಲೆದೋರಿದಾಗಲೆಲ್ಲ ಅನವಶ್ಯಕ ಹೆಚ್ಚುವರಿ ಡಿಸಿಎಂ ಬೇಡಿಕೆಯನ್ನು ಮುನ್ನೆಲೆಗೆ ತಂದು ಮತದಾರರಲ್ಲಿ ಭ್ರಮ ನಿರಸ ಉಂಟು ಮಾಡ್ತಿದ್ದಾರೆ. ಏತನ್ಮಧ್ಯೆ ಲೋಕಸಭಾ ಚುನಾವಣೆ ಎದುರಾಗಿ ಅದು ಫಲಿತಾಂಶದಲ್ಲಿ ಕಾಣತೊಡಗಿತು. ಇದರಿಂದ Congress ಪಕ್ಷ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಒಂದು ಸ್ಥಾನ ಗೆದ್ದಿದ್ದ Congress ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂಬತ್ತು ಸ್ಥಾನ ಗೆದ್ದಾಗ ತನಗೆ ತಾನೇ ಬೆನ್ನು ತಟ್ಟಿಕೊಂಡಿತು. ಹೆಚ್ಚುವರಿ ಡಿಸಿಎಂ ಬೇಡಿಕೆಯನ್ನು ಮತ್ತಷ್ಟು ಹೆಚ್ಚು ಮಾಡಿತು. ಆನಂತರ ಹೊರಬಿದ್ದ ಮೂಡ ಮತ್ತೆ ವಾಲ್ಮೀಕಿ ನಿಗಮ ಅಕ್ರಮ ಹಣ ವರ್ಗಾವಣೆ ಹಗರಣಗಳಲ್ಲಿ Congress ಸರ್ಕಾರ ಪ್ರಾಮಾಣಿಕತೆಯನ್ನು ಪ್ರದರ್ಶಿಸದೆ, ಜನತೆಯ ಮುಂದೆ ಸತ್ಯಾಸತ್ಯತೆಯನ್ನು ಬಿಚ್ಚಿಟ್ಟು ಮನದಟ್ಟು ಮಾಡಿಸದೆ ವಿಪಕ್ಷಗಳ ಸದ್ದು ಮತ್ತೆ ಸುದ್ದಿಯಲ್ಲಿ ಖಳನಾಯಕನಂತೆ ಕಾಣತೊಡಗಿತು. BJP JDS ಮೈತ್ರಿಕೂಟ ಆಡಳಿತಾರೂಢ Congress ಪಕ್ಷದ ಹಗರಣಗಳನ್ನು ಜನತೆಯ ಬಳಿಗೆ ಕೊಂಡೊಯ್ಯುವ ಕೆಲಸ ಮಾಡುತ್ತಿರುವಾಗಲೇ ರಾಜ್ಯದಲ್ಲಿ ಮಳೆ ಸುರಿಯತೊಡಗಿತು. ಧಾರಾಕಾರ ಮಳೆಗೆ ಜಲಾಶಯಗಳು ಭರ್ತಿಯಾಗಿವೆ. ಭೂಕುಸಿತ, ಜಲಪ್ರಳಯದಂತಹ ಗಂಭೀರ ಸಮಸ್ಯೆ ಎದುರಾಗಿದೆ. ಆದರೆ ಇಲ್ಲಿಯೂ ಸಹ ಮೂವತ್ತು ಚಿಲ್ಲರೆ ಮಂತ್ರಿಗಳಿದ್ರು ಕೆಲವರು ಮಾತ್ರ ಶಾಸಕ ಸತೀಶ್ ಸೈಲ್, ಸಚಿವರಾದ ಬೋಸರಾಜು, ಕೃಷ್ಣ ಬೈರೇಗೌಡರು ಸಂತ್ರಸ್ತರನ್ನ ಸಂತೈಸುವ ರಕ್ಷಣಾ ಕಾರ್ಯಗಳಲ್ಲಿ ಖುದ್ದು ನಿಂತು ನಿರ್ವಹಿಸುವ ಕೆಲಸದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸರ್ಕಾರ ಜೀವಂತವಿದೆ ಎಂದು ತೋರಿಸ್ತಿದ್ದಾರೆ.
ವಿಪರ್ಯಾಸ ಸಂಗತಿ ಅಂದ್ರೆ ದೇಶದ ಗಮನ ಸೆಳೆದ Congress ಗ್ಯಾರಂಟಿ ಯೋಜನೆಗಳನ್ನು Congress ಸಿಗರೆ ಕಡೆಗಣಿಸಿದ್ದಾರೆ. ಅನುದಾನ ಸಿಗುತ್ತಿಲ್ಲವೆಂದು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಆದ್ರೆ ಆರ್ಥಿಕ ಅಸಮಾನತೆಯಿಂದ ಅತಂತ್ರರಾದ ಬಡ ಜನರಿಗೆ ಗ್ಯಾರಂಟಿ ಯೋಜನೆಗಳು ಕೊಂಚ ಮಟ್ಟಿಗಾದರೂ ನೆರವಾಗಿವೆ, ಬದುಕನ್ನು ಸಹ್ಯಗೊಳಿಸಿವೆ, ಬರ ನಿಭಾಯಿಸಿವೆ. ಆಶ್ಚರ್ಯವೆಂದ್ರೆ BJP ಮತ್ತೆ ಮೋದಿಯವರು Congress ಸಿನ ಗ್ಯಾರಂಟಿಯಿಂದ ಪ್ರೇರಣೆ ಪಡೆದು ಅದನ್ನೇ ಮೋದಿ ಗ್ಯಾರಂಟಿಯನ್ನಾಗಿ ಮಾಡಿಕೊಂಡು ದೇಶಾದ್ಯಂತ ಪ್ರಚಾರ ಪಡೆದುಕೊಂಡ್ರು. ಇಷ್ಟಾದರೂ ಬುದ್ಧಿ ಕಲಿಯದ Congress ಸಿಗರು ಗ್ಯಾರಂಟಿ ಯೋಜನೆಗಳನ್ನು ನೋಡುವ ದೃಷ್ಟಿಕೋನವನ್ನು ಬದಲಿಸಿಕೊಂಡಿಲ್ಲ, ದೊಡ್ಡ ದನಿಯಲ್ಲಿ ಪ್ರತಿಪಾದಿಸಲೂ ಇಲ್ಲ. ಇದರ ನಡುವೆ BJP JDS Congress ಸರ್ಕಾರದ ಹಗರಣಗಳನ್ನು, ದುರಾಡಳಿತವನ್ನು ಜನತೆಯ ಮುಂದಿಡಲು ಪಾದಯಾತ್ರೆ ಹಮ್ಮಿಕೊಂಡಿದೆ. Congress ಸರ್ಕಾರದ ಹದಿನಾಲ್ಕು ತಿಂಗಳ ಆಡಳಿತಕ್ಕಿಂತ BJP ಆಡಳಿತದಲ್ಲಿ ರಾಜ್ಯ ಹಾಳಾದದ್ದು ಮತದಾರರಿಗಿಂತ ಮಂತ್ರಿಗಳಿಗೆ ಹೆಚ್ಚು ಗೊತ್ತಿದೆ. ಗೊತ್ತಿರುವ ಸತ್ಯವನ್ನು ಜನತೆಯ ಮುಂದಿಡುವಲ್ಲಿ Congress ಮಂತ್ರಿಗಳು ಸೋತಿದ್ದಾರೆ. Congress ಸಿಗರ ಈ ಸೋಗಲಾಡಿತನವನ್ನು ಮತ್ತು ಜಡತ್ವವನ್ನು ಅರ್ಥ ಮಾಡಿಕೊಂಡಿರುವ Congress ಹೈಕಮಾಂಡ್ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿವಾಸ ಕಾವೇರಿಯಲ್ಲಿ ಸಚಿವರ ಜೊತೆ ಸಭೆ ನಡೆಸಿದೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮತ್ತು ಪಕ್ಷದ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸರಿಯಾಗಿ ಕೆಲಸ ಮಾಡಿದವರನ್ನ ಕೈಬಿಟ್ಟು ದಸರಾ ವೇಳೆಗೆ ಸಚಿವ ಸಂಪುಟ ಪುನರ್ರಚಿಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹೌದು, Congress ಸರ್ಕಾರಕ್ಕೆ ಕಾಯಕಲ್ಪದ ಅಗತ್ಯವಿದೆ. ಎಲ್ಲರನ್ನೂ ನಿಯಂತ್ರಣದಲ್ಲಿಟ್ಟುಕೊಂಡು ಮುನ್ನಡೆಸುವ ಶಕ್ತಿ ಕೇಂದ್ರವೊಂದರ ಅನಿವಾರ್ಯತೆಯೂ ಇದೆ. ಈ ನಿಟ್ಟಿನಲ್ಲಿ ಜಡ್ಡುಗಟ್ಟಿದ ಸಚಿವರನ್ನು ನಿರ್ದಾಕ್ಷಿಣ್ಯವಾಗಿ ಕುರ್ಚಿಯಿಂದ ಕೆಳಗಿಳಿಸಿ ಸಾಮರ್ಥ್ಯ ಹಾಗೂ ವರ್ಚಸ್ಸು ಇರುವ ಹಿರಿಯ ಕಿರಿಯ ನಾಯಕರನ್ನು ಸಚಿವರನ್ನಾಗಿಸಬೇಕಾಗಿದೆ, ಜನರ ಒಲವನ್ನು ಗಳಿಸಬೇಕಾಗಿದೆ. ಲೋಕಸಭೆಯಲ್ಲಿ ವಿಪಕ್ಷ ನಾಯಕರಾಗಿರುವ Congress ಸಿನ ರಾಹುಲ್ ಗಾಂಧಿ ಬಲಿಷ್ಠ BJP ಯ ಬೆವರಿಳಿಸುತ್ತಿದ್ದಾರೆ. ವಿಶ್ವಗುರು ಎಂದು ಮೆರೆಯುತ್ತಿದ್ದ ಮೋದಿಯವರು ಸಂಸತ್ತಿಗೆ ಹಾಜರಾಗುವುದಕ್ಕೆ ಹತ್ತಾರು ಬಾರಿ ಯೋಚಿಸುವಂತೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವಕ್ಕೆ ಬೆಲೆ ತರುವಂತಹ ನಡವಳಿಕೆಯಿಂದ ದೇಶದ ಜನತೆಯಲ್ಲಿ ಧೈರ್ಯ ತುಂಬುತ್ತಿದ್ದಾರೆ, ಭಾರತದ ಭವಿಷ್ಯದ ಬೆಳಕಾಗಿ ಕಾಣ್ತಿದ್ದಾರೆ. ಇಂತಹ ಹೊತ್ತಿನಲ್ಲಿ ರಾಜ್ಯ Congress ನಾಯಕರು ಬದಲಾಗದಿದ್ರೆ ಅದು ರಾಹುಲ್ ಗಾಂಧಿಗೆ ಮತ್ತು ಬಹುಮತದಿಂದ ಗೆಲ್ಲಿಸಿದ ಕರ್ನಾಟಕದ ಮತದಾರರಿಗೆ ಮಾಡಿದ ಮೋಸ ಅಲ್ವಾ? ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.